Hello guys, welcome to VK VLOGR YouTube channel. Swiggy ಯಲ್ಲಿ Instamart ಹೇಗೆ ಆರ್ಡ್ರ್ ಮಾಡೋದಂತ ತುಂಬ ಜನಕ್ಕೆ ಗೊತ್ತಿಲ್ಲ. ಅದಕ್ಕೋಸ್ಕರ ಈಗ ನಾನು ತೋರಿಸ್ತೇನೆ ನಿಮಗೆ ಹೇಗೆ ಆರ್ಡ್ರ್ ಮಾಡೋದು, ಹೇಗೆ ಲೊಕೇಶನ್ ಹಾಕಬೇಕು ಅನ್ನೋದನ್ನು.
ಗೈಸ್, ಈಗ ನಾನು swiggy ಆ್ಯಪ್ನ ಡೌನ್ಲೋಡ್ ಮಾಡಿದೆ. ಅದರಲ್ಲಿದೆ ಈಗ ಬ್ರಹ್ಮಗಿರಿ, ಉಡುಪಿ, ಕರ್ನಾಟಕ 5766101 ಇಂಡಿಯಾ ಅಂತ ತೋರಿಸ್ತಿದೆ. ಆಲ್ಮೋಸ್ಟ್ ಇದರಲ್ಲಿ ಇದು ಆಗಿರ್ತದೆ. ಇಲ್ಲಿ ನೋಡಿ, ಇದರಲ್ಲಿ ಫುಡ್ಡಿನ ಇದರಲ್ಲಿ ಸ್ವಿಗ್ಗಿಯಲ್ಲಿ ಫುಡ್ಡು ಮತ್ತು Instamart ಇಲ್ಲಿದೆ. ಇದರಲ್ಲಿ ನಿಮಗೆ ಏನಾದರೂ ಬೇಕಿದ್ರೆ ಇದರಲ್ಲಿ ಆರ್ಡ್ರ್ ಮಾಡ್ಕೊಬೋದು. ಬೇಕಿದ್ರೆ ಆರ್ಡ್ರ್ ಮಾಡಿದ್ರೆ ಖಾಲಿ 10-20 ನಿಮಿಷದ ಒಳಗಡೆ ಬರ್ತದೆ ನಿಮ್ಮದು ಲೊಕೇಶನ್ಗೆ. ಈಗ ನಿಮಗೆ ಹೇಗೆ ಅದಕ್ಕೆ ಇದು ಹಾಕೋದು ಅಂತ ತೋರಿಸ್ತೇನೆ. ಈಗ ನೋಡಿ, ಇದರಲ್ಲಿ ನೋಡಿ, ಆ್ಯಡ್ your address ಅಂತ, ನ್ಯೂ ಅಡ್ರೆಸ್ ಅಂತ ಇದೆಯಲ್ಲ, ಅಲ್ಲಿಗೆ ಹೋಗಬೇಕು. ಅಲ್ಲಿಗೆ ಹೋಗಿ ಕಂಪ್ಲೀಟ್ ಪ್ರೊಸೆಷನ್. ಇದರಲ್ಲಿ ನೋಡಿ, ಮನೆಯದು ಮತ್ತು ಬ್ಲ್ಯಾಕ್ ಗೇಟ್ ಏನಾದರೂ ಇದು ಇದ್ದರೆ, ಲಾಸ್ಟ್ ಬ್ಯಾಕ್ ಆನ್ ನಂಬರ್ ಅಂತ ಏನಾದರೂ ಇದ್ದರೆ ಅದನ್ನು ಟೈಪ್ ಮಾಡಬೇಕು. ಮತ್ತು ನೀವು ಇಲ್ಲಿ ನಮ್ಮದು ಇಲ್ಲಿದು ಹೌಸಿಂದ ಇದರಲ್ಲಿ ಬರೀ old KSRTC bus stop, Rajaram Mohan Roy ರಸ್ತೆ, ಅಡ್ಡ ರಸ್ತೆ, ಮೂರನೇ ಅಡ್ಡ ರಸ್ತೆ. ಸೇಮ್ ಇಲ್ಲೂ ಅದನ್ನೇ ಇದು ಮಾಡಿದ್ದೇನೆ. ಮತ್ತು ಇದರಲ್ಲೂ ಸಹ ಹಾಗೆ ಇದು ಮಾಡಿದ್ದೇನೆ. ಇದರಲ್ಲಿ ನಿಮಗೆ ಮನೆ ಆದರೆ ಮನೆ, ವರ್ಕ್ ಆದರೆ ವರ್ಕು, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಅಂತ ಏನಾದರೆ ಯಾವುದಾದ್ರೂ ಕೊಡ್ಬೋದು. ನಾನು ಇಲ್ಲಿ ವರ್ಕ್ ಅಂತ ಕೊಟ್ಟಿದ್ದೇನೆ. ವರ್ಕ್ ಅಂತ ಕೊಟ್ಟು ಸೇವ್ ಆ್ಯಂಡ್ ಪ್ರೊಸೀಡ್ ಅಂತಂದರೆ ಓಕೆ, ಅಲ್ಲಿಗೆ ಆಗ್ತದೆ ನಿಮ್ಮದು. ಇಲ್ಲಿ ಆದಮೇಲೆ ಮತ್ತು ಇಲ್ಲಿ Instamart ಇದರಲ್ಲಿ ಬಂದು ಬೇಕಿದ್ರೆ ನಿಮಗೆ ಯಾವುದು ಬೇಕಿದ್ದರೂ ಆರ್ಡ್ರ್ ಮಾಡ್ಕೊಬೋದು. ಫುಡ್ ಆದರೆ ಫುಡ್ಡು, ಮತ್ತು ಸೋಪು, ದಿನಸಿ ಐಟಮ್ ಏನಾದರೂ ಬೇಕಿದ್ದರೆ ಎಲ್ಲ ಸಹ ಆರ್ಡ್ರ್ ಮಾಡ್ಕೊಬೋದು. ಏನು ತೊಂದರೆ ಇಲ್ಲ. ಇದರಲ್ಲಿ ಎಲ್ಲ ಐಟಮ್ ಸಹ ಸಿಗ್ತದೆ Instamart. ತುಂಬ ಜನಕ್ಕೆ ಗೊತ್ತಿಲ್ಲ, ಬಟ್ ಈಗ ಗೊತ್ತಿದೆ. ತುಂಬ ಜನ ಗೊತ್ತಿಲ್ಲದವರಿಗೆ ಸ್ವಲ್ಪ ನೋಡಿದರೆ ಒಂದು ಲೆಕ್ಕದಲ್ಲಿ ಸ್ವಲ್ಪ ಒಳ್ಳೆಯದಾಗ್ತದೆ. ಇದರಲ್ಲಿ ತರಕಾರಿ ಎಲ್ಲ ಸಹ ಸಿಗ್ತದೆ. ಒಂದು ಸತಿ ನೀವು ಸಹ ಟ್ರೈ ಮಾಡಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. Okay guys, bye.